ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಿಸಿದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಒಂದು ಲಂಬಕೋನ ತ್ರಿಭುಜದ ಎತ್ತರ ಮತ್ತು ಪಾದದ ನಡುವಿನ ವ್ಯತ್ಯಾಸವು 5 ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವು 150 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡಲಾಗಿದೆ. ಅದರ ಎತ್ತರ ಮತ್ತು ಪಾದಗಳ ನೇರವಾದ ಅಳತೆಗಳನ್ನು ಕೊಟ್ಟಿಲ್ಲ. ಅದರ ಬದಲಾಗಿ ಅವೆರಡರ ನಡುವಿನ ಒಂದು ಸಂಬಂಧವನ್ನು ಕೊಟ್ಟಿದ್ದಾರೆ. ಅದು ಈ ರೀತಿಯಾಗಿದೆ. ಎತ್ತರ ಮತ್ತು ಪಾದ ಇವೆರಡರ ನಡುವಿನ ವ್ಯತ್ಯಾಸ 5 ಸೆಂಟಿಮೀಟರ್ ಆಗಿದೆ. ಹಾಗಂದ್ರೆ ಅರ್ಥ, ಉದಾಹರಣೆಗೆ ಎತ್ತರ ಏನಾದರೂ 10 ಸೆಂಟಿಮೀಟರ್ ಇದೆ ಅಂತ ಇಟ್ಕೊಂಡ್ರೆ ಪಾದ ಅದಕ್ಕಿಂತ 5 ಸೆಂಟಿಮೀಟರ್ ಕಡಿಮೆ ಇರಬಹುದು ಅಥವಾ 5 ಸೆಂಟಿಮೀಟರ್ ಹೆಚ್ಚಾಗಿರಬಹುದು. ಅಂದರೆ ಇದು 10 ಸೆಂಟಿಮೀಟರ್ ಇದ್ದರೆ ಇದು 15 ಸೆಂಟಿಮೀಟರ್ ಇರ್ಬೋದು ಅಥವಾ 5 ಸೆಂಟಿಮೀಟರ್ ಇರಬಹುದು. ಈ ರೀತಿಯಾಗಿ ಒಂದು ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ಜೊತೆಗೆ ತ್ರಿಭುಜದ ವಿಸ್ತೀರ್ಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, 150 ಸೆಂಟಿಮೀಟರ್ ಸ್ಕ್ವೇರ್ ಅಂತ. ಹಾಗಿದ್ಮೇಲೆ ಎತ್ತರ ಮತ್ತೆ ಪಾದ ಒಂದು ನಿರ್ದಿಷ್ಟವಾದ ಬೆಲೆಯನ್ನು ಹೊಂದಿರುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಹಾಗಾದರೆ ನಾವು ಆ ತ್ರಿಭುಜದ ಪಾದ ಮತ್ತೆ ಎತ್ತರವನ್ನು ಕಂಡುಹಿಡಿಬೇಕಾಗಿದೆ. ಮೊದಲಿಗೆ ತ್ರಿಭುಜವನ್ನು ತೆಗೆದುಕೊಳ್ಳೋಣ. ABC ಅನ್ನುವಂತಹದ್ದು ಒಂದು ಲಂಬಕೋನ ತ್ರಿಭುಜ ಆಗಿದೆ. ಈ ಒಂದು ತ್ರಿಭುಜದ ಎತ್ತರ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ. ಅವರೇ ಹೇಳಿರೋ ಹಾಗೆ ಪಾದ ಮತ್ತು ಎತ್ತರದ ನಡುವಿನ ವ್ಯತ್ಯಾಸ 5 ಸೆಂಟಿಮೀಟರ್ ಆಗಿದೆ. ಹಾಗಾಗಿ ಪಾದ ಅಂದರೆ BC ಅನ್ನುವಂತಹದ್ದು 5 ವ್ಯತ್ಯಾಸವನ್ನ ಹೊಂದಿರುತ್ತೆ. ಹಾಗಿದ್ಮೇಲೆ ಅದು x minus 5 ಆಗತ್ತೆ. ಮಕ್ಕಳೇ, ಇಲ್ಲಿ ವ್ಯತ್ಯಾಸ ಅಂತ ಹೇಳಿರೋದ್ರಿಂದ ಎಕ್ಸ್ಗಿಂತ 5 ವ್ಯತ್ಯಾಸ ಇಟ್ಕೋಬೇಕು. ಆ ವ್ಯತ್ಯಾಸ ನೀವು 5ನ್ನ ಕಳೀಬಹುದು ಅಥವಾ 5ನ್ನ ಕೂಡಬಹುದು. ಎರಡರಲ್ಲಿ ಯಾವ ರೀತಿ ಮಾಡಿದ್ರೂ ನಿಮಗೆ ಉತ್ತರ ಸರಿಯಾಗಿ ದೊರೆಯುತ್ತೆ. ಅಲ್ಲಿಗೆ ಲಂಬಕೋನ ತ್ರಿಭುಜ ಪಾದ x minus 5 ಆಗುತ್ತೆ. ಇದರ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಅದು 150 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಮಕ್ಕಳೇ, ನಾವೀಗ ಇಷ್ಟು ಮಾಹಿತಿಯನ್ನು ಇಟ್ಕೊಂಡು ತ್ರಿಭುಜದ ಎತ್ತರ ಎಷ್ಟು ಹಾಗೆ ಅದರ ಪಾದದ ಉದ್ದ ಎಷ್ಟು ಅನ್ನುವಂತಹದನ್ನು ಕಂಡುಹಿಡಿಯೋಣ. ನಮಗೆಲ್ಲ ಗೊತ್ತಿದೆ ತ್ರಿಭುಜದ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂತಹ ಸೂತ್ರ.
ಅದು ಅರ್ಧ ಇಂಟು ಪಾದ ಇಂಟು ಎತ್ತರ. ಹಾಗಾಗಿ ಈ ತ್ರಿಭುಜದ ವಿಸ್ತೀರ್ಣದ ಜಾಗದಲ್ಲಿ ಆ ಸೂತ್ರವನ್ನು ಹಾಕೊಂಡಿದ್ದೇನೆ. ಉಳಿದಂತೆ is equal to 150 centimetre square ಇದೆ. ಈಗ ಪಾದ ಮತ್ತು ಎತ್ತರದ ಬೆಲೆಗಳು ನಮಗೀಗಾಗಲೇ ಇಲ್ಲಿ ಗೊತ್ತು, ಅದನ್ನು ಬರೆದುಕೊಳ್ಳೋಣ. ಪಾದ x minus 5 ಆಗಿದೆ, ಹಾಗೆ ಎತ್ತರ x ಆಗಿದೆ. ಇದನ್ನು ಸರಳೀಕರಿಸೋಣ. ಇಲ್ಲಿರುವಂತಹ ಎರಡನ್ನ ನಾವು ಓರೆ ಗುಣಾಕಾರ ಮಾಡಿದ್ರೆ 150 ಇಂಟು 2 ಆಗುತ್ತೆ. ಇದನ್ನು ಮತ್ತಷ್ಟು ಸರಳೀಕರಿಸೋಣ. ಹಾಗೆ ಸರಳೀಕರಿಸಿದ್ರೆ x into x x square ಆಗುತ್ತೆ, ಮೈನಸ್ ಹಾಗೆ ಬರ್ಕೊಂಡಿದ್ದೇನೆ, 5 ಇಂಟು x 5x ಆಗುತ್ತೆ. 150 ಇಂಟು 2 300 ಆಗುತ್ತೆ. ಈ 300 ಎಡಭಾಗಕ್ಕೆ ತೆಗೆದುಕೊಂಡ್ರೆ ಮೈನಸ್ 300 ಆಗುತ್ತೆ. ಅಲ್ಲಿಗೆ ನಮಗೊಂದು ವರ್ಗ ಸಮೀಕರಣ ಸಿಕ್ತು. ಅಪವರ್ತನ ವಿಧಾನದಿಂದ ಈ ವರ್ಗ ಸಮೀಕರಣವನ್ನು ನಾವು ಬಿಡಿಸೋಣ. ಮಧ್ಯದಲ್ಲಿ ಮೈನಸ್ 5x ಇದೆ, ಅದನ್ನು ತೆಗೆದುಕೊಳ್ತಾ ಇದ್ದೇನೆ. ಹಾಗೆ ಈ ಮೊದಲ ಪದ ಹಾಗೂ ಕೊನೆಯ ಪದವನ್ನು ಗುಣಿಸಿದ್ರೆ ಮೈನಸ್ 300 ಇಂಟು ಎಕ್ಸ್ ಸ್ಕ್ವೇರ್ minus 300 X square ಆಗತ್ತೆ. ಮಕ್ಕಳೇ, ನಮಗೀಗ ಈ ಮೈನಸ್ 5x ಬರಬೇಕು. ಅಂದರೆ ಎರಡು ಸಂಖ್ಯೆಗಳ ಮೊತ್ತ ಅಥವಾ ವ್ಯತ್ಯಾಸ ಇಷ್ಟು ಆಗಬೇಕು. ಹಾಗೆ ಅದೇ ಸಂಖ್ಯೆಗಳ ಗುಣಲಬ್ಧ ಮೈನಸ್ 300 ಎಕ್ಸ್ ಸ್ಕ್ವೇರ್ ಆಗಬೇಕು. ಮಕ್ಕಳೇ, ಇಲ್ಲಿ ಮೈನಸ್ 5x ಇದೆ, ಇದನ್ನು ನಾವು ಎರಡು ಸಂಖ್ಯೆಗಳ ಮೊತ್ತ ಅಥವಾ ಎರಡು ಸಂಖ್ಯೆಗಳ ವ್ಯತ್ಯಾಸವಾಗಿ ಬರೋ ಹಾಗೆ ಕಂಡು ಹಿಡ್ಕೋಬೇಕು. ಹಾಗೆ ಮೈನಸ್ 300 ಎಕ್ಸ್ ಸ್ಕ್ವೇರ್ನು ಅಷ್ಟೇ, ಇಲ್ಲಿ ಬರ್ಕೊಂಡಿರುವಂತಹ ಈ ಎರಡು ಸಂಖ್ಯೆಗಳನ್ನು ಗುಣಿಸಿದ್ರೆ ಮೈನಸ್ 300 ಎಕ್ಸ್ ಸ್ಕ್ವೇರ್ ಆಗಬೇಕು. ಹಾಗಾದರೆ ಆ ಎರಡು ಸಂಖ್ಯೆಗಳು ಅಥವಾ ಆ ಎರಡು ಬೀಜಾಕ್ಷರಗಳು ಯಾವುವು? ನೋಡಿ, 20x ಮತ್ತು 15x ಅನ್ನುವಂತಹದನ್ನು ಬರೆದುಕೊಂಡಿದ್ದೇನೆ. ಈ ಎರಡು ಸಂಖ್ಯೆಗಳ ಮೊತ್ತ ಮಾಡಿದ್ರೆ 20x plus 15x 35x ಆಗುತ್ತೆ. ಆದರೆ ಇಲ್ಲಿ ನಮಗಿರುವಂತಹದ್ದು ಮೈನಸ್ 5x. ಹಾಗಾಗಿ ಇಲ್ಲಿ ಕೂಡಿದ್ರೆ ಆಗೋದಿಲ್ಲ, ಕಳೆಯೋಣ. 20xನಲ್ಲಿ 15x ಕಳೆದ್ರೆ 5x ಬರುತ್ತೆ. ಆದರೆ ಇಲ್ಲಿರೋದು ಮೈನಸ್ 5x. ಹಾಗಾಗಿ ಇಲ್ಲಿ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆಗೆ ನಾವು ಮೈನಸನ್ನು ಹಾಕಬೇಕಾಗುತ್ತೆ. 20x 15x ಅಲ್ಲಿ ದೊಡ್ಡ ಸಂಖ್ಯೆ 20x ಆಗಿರೋದ್ರಿಂದ ಇದಕ್ಕೆ ಮೈನಸನ್ನು ಹಾಕೊಳ್ತಾ ಇದ್ದೇನೆ. ಈಗ ಗಮನಿಸಿ, ಮೈನಸ್ 20x ಮತ್ತು 15x ಇವೆರಡರ ಮೊತ್ತ ಮೈನಸ್ 5x ಆಗುತ್ತೆ. ಅದೇ ರೀತಿಯಲ್ಲಿ ಮೈನಸ್ 20x ಮತ್ತು 15x ಅನ್ನು ಗುಣಿಸಿದ್ರೆ ಮೈನಸ್ 300 ಎಕ್ಸ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಮೈನಸ್ 5xನ ಬದಲು ಮೈನಸ್ 20x plus 15x ಅಂತ ಬರ್ಕೊಳ್ಬಹುದು. ಮೈನಸ್ 5xನ ಜಾಗದಲ್ಲಿ ಅದನ್ನು ಬರೆದುಕೊಂಡಿದ್ದೇನೆ.
ಈಗ ಇಲ್ಲಿ ಗಮನಿಸಿದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ 20 ಎಕ್ಸ್ನಲ್ಲಿ ಎಕ್ಸ್ ಕಾಮನ್ ಆಗುತ್ತೆ, ಹಾಗೆ 15x minus 300ರಲ್ಲಿ 15 ಕಾಮನ್ ಆಗುತ್ತೆ. ಕಾಮನ್ ತೆಗೆಯೋಣ. ನೋಡಿ, ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸನ್ನು ಕಾಮನ್ ತೆಗೆದಿರೋದ್ರಿಂದ ಉಳ್ಕೊಂಡಿದ್ದು ಎಕ್ಸ್, ಹಾಗೆ ಮೈನಸ್ 20 ಎಕ್ಸ್ನಲ್ಲಿ ಎಕ್ಸನ್ನು ಕಾಮನ್ ತೆಗೆದಿರೋದ್ರಿಂದ ಉಳ್ಕೊಂಡಿದ್ದು ಮೈನಸ್ 20 ಎಕ್ಸ್. ಉಳಿದಂತೆ ಇಲ್ಲಿ ಪ್ಲಸ್ 15ನ್ನು ಕಾಮನ್ ತೆಗೆದಿದ್ದೇನೆ, ಹಾಗಾದರೆ ಇಲ್ಲಿ ಉಳ್ಕೊಂಡಿದ್ದು ಎಕ್ಸ್, ಹಾಗೆ ಇಲ್ಲಿ 300 ಇದೆ, 15 20 300 ಆಗುತ್ತೆ. ಅಲ್ಲಿಗೆ ನಮಗೆ ಎಕ್ಸ್ ಮೈನಸ್ 20 ಎಕ್ಸ್ ಮೈನಸ್ 20 ಅನ್ನೋದು ಈ ಹಂತದಲ್ಲಿ ಕಾಮನ್ ಆಗಿ ಸಿಕ್ತು. ಆ ಎಕ್ಸ್ ಮೈನಸ್ 20ನ್ನು ಕಾಮನ್ ತೆಗೆದಿದ್ದೇನೆ, ಉಳಿದಂತೆ ಎಕ್ಸ್ ಪ್ಲಸ್ 15 ಇಲ್ಲಿ ಸಿಕ್ತು. ಇಲ್ಲಿ ಎಕ್ಸ್ ಮೈನಸ್ 20 ಅನ್ನೋದು 0ಗೆ ಸಮ ಆಗಿರುತ್ತೆ, ಅಥವಾ ಎಕ್ಸ್ ಪ್ಲಸ್ 15 ಅನ್ನೋದು 0ಗೆ ಸಮ ಆಗಿರುತ್ತೆ. ಅದನ್ನು ಈ ರೀತಿಯಾಗಿ ಬರ್ಕೊಂಡಿದ್ದೇನೆ. ನಾವೀಗ ಇದನ್ನು ಬಿಡಿಸೋಣ, ಹಾಗೆ ಇದನ್ನು ಕೂಡ ಬಿಡಿಸೋಣ. ಎಕ್ಸ್ ಮೈನಸ್ 20 is equal to 0ಯಲ್ಲಿ minus 20 ಬಲಭಾಗಕ್ಕೆ ಬಂದರೆ ಪ್ಲಸ್ 20 ಆಗುತ್ತೆ. ಅದೇ ರೀತಿಯಲ್ಲಿ ಎಕ್ಸ್ ಪ್ಲಸ್ 15 is equal to 0ಯಲ್ಲಿ plus 15 ಬಲಭಾಗಕ್ಕೆ ಬಂದರೆ ಮೈನಸ್ 15 ಆಗುತ್ತೆ. ನಮಗೀಗ ಎರಡು ಬೆಲೆಗಳು ಸಿಕ್ಕಿವೆ. ಒಂದು ಎಕ್ಸ್ is equal to 20, ಮತ್ತೊಂದು x is equal to minus 15. X ಅಂತಂದರೆ ಏನು? ಗಮನಿಸಿ, ಲಂಬಕೋನ ತ್ರಿಭುಜದ ಎತ್ತರ ಎಕ್ಸ್ ಅಂತ ನಾವು ಪರಿಗಣಿಸಿದ್ದೇವೆ. ಅಲ್ಲಿಗೆ ಈ ತ್ರಿಭುಜದ ಎತ್ತರ 20 ಸೆಂಟಿಮೀಟರ್ ಆಯಿತು. ಈ ಮೈನಸ್ 15ನ್ನು ಪರಿಗಣಿಸಬಾರ್ದಾ? ಖಂಡಿತ ಇಲ್ಲ. ಏಕೆಂದರೆ ಎಕ್ಸ್ ಅನ್ನುವಂತಹದ್ದು ಎತ್ತರ ಆಗಿರೋದ್ರಿಂದ ಅದರ ಬೆಲೆ ಯಾವಾಗಲೂ ಧನಾತ್ಮಕವಾಗಿರುತ್ತೆ, ಋಣಾತ್ಮಕವಾಗಿ ಇರೋದಿಲ್ಲ. ಆದ್ದರಿಂದ ನಾವು ಮೈನಸ್ 15ನ್ನು ಕೈ ಬಿಡ್ತಾ ಇದ್ದೇವೆ. ನಮಗೆ ಲಂಬಕೋನ ತ್ರಿಭುಜದ ಎತ್ತರ ಎಕ್ಸ್ ಅಂತ ಇಟ್ಕೊಂಡಿರೋದ್ರಿಂದ ಅದು 20 ಸೆಂಟಿಮೀಟರ್ ಅಂತ ಗೊತ್ತಾಯಿತು. ಹಾಗೆ ಅದರ ಪಾದವನ್ನು ಕೂಡ ಕಂಡುಹಿಡಿಯೋಣ. ಎಕ್ಸ್ನ ಬೆಲೆಯನ್ನು ನಾವಿಲ್ಲಿ ಹಾಕೋಣ. ಅಲ್ಲಿಗೆ 20 ಮೈನಸ್ 5 ಆಗುತ್ತೆ. 20ರಲ್ಲಿ 5ನ್ನು ಕಳೆದ್ರೆ 15 ದೊರೆಯುತ್ತೆ. ಲಂಬಕೋನ ತ್ರಿಭುಜದ ಪಾದ 15 ಸೆಂಟಿಮೀಟರ್ ಆಯಿತು. ಅವರು ಕೇಳಿದಂತಹ ತ್ರಿಭುಜದ ಪಾದ ಮತ್ತು ಎತ್ತರವನ್ನು ನಾವೀಗ ಕಂಡುಹಿಡಿದಿದ್ದೇವೆ. ನಾವು ಕಂಡುಹಿಡಿದಿರುವಂತಹ ಈ ಉತ್ತರ ಸರಿಯೇ ಅಥವಾ ತಪ್ಪೇ ಅಂತ ಪರೀಕ್ಷೆ ಮಾಡಿಕೊಳ್ಬೇಕು ಅಂದರೆ ನಾವು ತಾಳೆಯನ್ನು ನೋಡೋಣ. ತಾಳೆಯನ್ನು ನೋಡೋದಕ್ಕೆ ಅವರು ನಮಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ತ್ರಿಭುಜದ ವಿಸ್ತೀರ್ಣ, ಅದು 150 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಹಾಗಾದರೆ ಇದರ ಎತ್ತರ ಮತ್ತು ಪಾದವನ್ನು ಬಳಸಿದ್ರೆ ನಮಗೆ ಈ 150 ಸೆಂಟಿಮೀಟರ್ ಸ್ಕ್ವೇರ್ ಸಿಗಬೇಕು. ಬನ್ನಿ ಆ ಸೂತ್ರವನ್ನು ಹಾಕೊಳ್ಳೋಣ.
ತ್ರಿಭುಜದ ವಿಸ್ತೀರ್ಣದ ಸೂತ್ರ ಅರ್ಧ ಇಂಟು ಪಾದ ಇಂಟು ಎತ್ತರ. ಈಗ ಇಲ್ಲಿ ಪಾದದ ಬೆಲೆ 15, ಅದನ್ನು ಹಾಕಿದ್ದೇನೆ. ಹಾಗೆ ಎತ್ತರದ ಬೆಲೆ 20, ಅದನ್ನು ಕೂಡ ಹಾಕಿದ್ದೇನೆ. ನಾವೀಗ 2ರಿಂದ 20 ಕ್ಯಾನ್ಸಲ್ ಮಾಡಬಹುದು. 2 ಒಂದ್ಲಿ ಹಾಗೆ 2 ಹತ್ಲಿ. ಅಲ್ಲಿಗೆ ಉಳ್ಕೊಂಡಿದ್ದು 15 ಮತ್ತು 10, 15 ಹತ್ಲಿ 150 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ನಾವು ಕಂಡುಹಿಡಿದಿರುವಂತಹ ಈ ಒಂದು ಮಾಹಿತಿಯು ಸರಿಯಾಗಿದೆ. ಮಕ್ಕಳೇ, ಮತ್ತೊಂದು ರೀತಿಯಲ್ಲಿ ಪರೀಕ್ಷೆ ಮಾಡೋದೇ ಆದರೆ ಇಲ್ಲಿ ಗಮನಿಸಿ, ತ್ರಿಭುಜದ ಎತ್ತರ ಮತ್ತು ಪಾದದ ನಡುವಿನ ವ್ಯತ್ಯಾಸ 5 ಸೆಂಟಿಮೀಟರ್ ಅಂತ ಹೇಳಿದರೆ, ಇದು 20 ಸೆಂಟಿಮೀಟರ್ ಬಂದಿದೆ, ಇದು 15 ಸೆಂಟಿಮೀಟರ್ ಬಂದಿದೆ. 20ರಲ್ಲಿ 15 ಕಳೆದ್ರೆ 5 ಸೆಂಟಿಮೀಟರ್ ಆಗುತ್ತೆ. ಅಲ್ಲಿಗೆ ನಾವು ಮಾಡಿರುವಂತಹದ್ದನ್ನು ಎರಡು ರೀತಿಯಲ್ಲಿ ತಾಳೆ ನೋಡಿದ್ದೇವೆ. ಈ ರೀತಿಯಾಗಿ ಈ ಒಂದು ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.